Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಎಸ್, ನಾಯಿ ಇದೆ ಎಚ್ಚರಿಕೆ ಸಿನಿಮಾದ ಮತ್ತೊಬ್ಬ ನಟ ಯುವ ಗಂಗಾಧರ್ ನನ್ನ ಜೊತೆ ಇದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಅವ್ರ ಪಾತ್ರ ಹೇಗಿರುತ್ತೆ ಅಂತ ಕೇಳೋಣ. ಸರ್ ನಮಸ್ತೆ, ಹೇಗಿದ್ದೀರಾ?
ಮ್ಯಾಮ್ ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಮ್ಯಾಮ್?
ನಾನು ಕೂಡ ಸೂಪರ್ ಆಗಿದ್ದೀನಿ. ಧಾರಾವಾಹಿಗಳಲ್ಲಿ ಎಲ್ಲರನ್ನ ರಂಜಿಸ್ತಾ ಇದ್ದೀರಾ, ಈಗ ಬಿಗ್ ಸ್ಕ್ರೀನ್ ಮೇಲೆ ರಂಜಿಸೋದಕ್ಕೆ ಬರ್ತಾ ಇದ್ದೀರಾ. ನಾಯಿದೆ ಎಚ್ಚರಿಕೆ ಸಿನಿಮಾದಲ್ಲಿ ನಿಮ್ಮ ಪಾತ್ರ ಹೇಗಿರುತ್ತೆ?
ಮ್ಯಾಮ್ ತುಂಬ ಖುಷಿ ಆಗ್ತಾಯಿದೆ, ಯಾಕಂದರೆ TV ಬಿಟ್ಟು ಸಿನಿಮಾ ಮಾಡೋದು ಚಿಕ್ಕ ವಿಷಯನೇ ಅಲ್ಲ ಅದು.
ಹ್ಮ್
ಯಾಕಂದರೆ ಡಿಫ್ರೆಂಟ್ ಏನಪ್ಪ ಅಂದ್ರೆ ಸ್ಟೇಜ್ ಸಿಗುತ್ತೆ, ಡಿಫ್ರೆಂಟ್ ಸೀರಿಯಲ್ಲೇ ಬೇರೆ, ಸಿನಿಮಾನೇ ಬೇರೆ.
ಹ್ಮ್ ಹ್ಮ್ ಹ್ಮ್
ಸೊ ಅದರಲ್ಲಿ ಏನಪ್ಪ ಅಂದರೆ ಸಿನಿಮಾ ಮಾಡಿದ್ದೀವಿ ನಾಯಿ ಇದೆ ಎಚ್ಚರಿಕೆ ಅಂತ.
ಹ್ಮ್ ಹ್ಮ್ ಹ್ಮ್
ಒಂದು ಅದ್ಭುತವಾದ ಸಿನಿಮಾ, ಒಂದು ಝೋಂಬಿ ಕಾನ್ಸೆಪ್ಟ್ ಇಟ್ಕೊಂಡು KaliGowda ರು ಮಾಡಿದ್ದಾರೆ.
ಹ್ಮ್ ಹ್ಮ್
ಸೊ ಚೆನ್ನಾಗಿ ಬಂದಿದೆ ಸಿನಿಮಾ.
ಓಕೆ.
ಸಿನಿಮಾಗಳಲ್ಲಿ ಒಂದಿಷ್ಟು ಜನ ಎಲ್ಲೋ ಟ್ರಾವೆಲ್ ಮಾಡೋಕ್ಕೆ ಹೋಗ್ತಾರೆ, ಅವ್ರ ಜೊತೆ ಏನೋ ಒಂದು ಆಗುತ್ತೆ, ಅದರಲ್ಲಿ ಇದು ಬರುತ್ತೆ ಮ್ಯಾಮ್.
ಹ್ಮ್ ಹ್ಮ್ ಓಕೆ.
ತುಂಬ ಇಂಟ್ರೆಸ್ಟಿಂಗ್ ಆಗಿದೆ.
ಹ್ಮ್
ಎಲ್ಲ ಸೀನಿಯರ್ ಆರ್ಟಿಸ್ಟ್ಗಳಿದ್ದಾರೆ, ಪ್ರಮೋದ್ ಶೆಟ್ಟಿ ಸರ್ ಇದ್ದಾರೆ, BalaRajwadi ಅವರಿದ್ದಾರೆ, ದಿನೇಶ್ ಶೆಟ್ಟಿ ಅವರಿದ್ದಾರೆ, ಎಲ್ಲರೂ ಇದ್ದಾರೆ.
ಹ್ಮ್ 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 ಓಕೆ.
ಸೊ ಸಿನಿಮಾ ಅದ್ಭುತವಾಗಿ ಬಂದಿದೆ.
ಹ್ಮ್
ನಮ್ದು ಏನಂದರೆ, ನನ್ನ ಪಾತ್ರದ ಬಗ್ಗೆ ಹೇಳಬೇಕಂದ್ರೆ ಒಂದು ಜಾಯ್ಫುಲ್ಲಾಗಿ ಸ್ವಲ್ಪ ಆರಾಮಾಗಿರೋ ಕ್ಯಾರೆಕ್ಟ್ರು, ಹಾಗೆ ಕ್ಯಾರಿ ಹಾಕ್ಕೊಂಡು ಹೋಗುತ್ತೆ.
ಹ್ಮ್ ಹ್ಮ್ ಓಕೆ.
ಹಾಂ
ಬಣ್ಣದ ಬದುಕಿಗೆ ಯುವ ಗಂಗಾಧರ್ ಅವರು ಯಾಕೆ ಎಂಟ್ರಿ ಕೊಟ್ಟರು, ನಿಮ್ಮ ಹಿನ್ನೆಲೆಯ ಬಗ್ಗೆ ಹೇಳೋದಾದ್ರೆ ಅಂತ.
ಮ್ಯಾಮ್, ನಾನು ಬೇಸಿಕಲಿ ಬಂದು ನಂದು ಉತ್ತರ ಕರ್ನಾಟಕ, ಗುಲ್ಬರ್ಗದವ ನಾನು.
ಹ್ಮ್ ಹ್ಮ್
ಸೊ ನಾನು ಆ ಕಡೆ ಸಿನಿಮಾ ಎಲ್ಲ ಇಲ್ಲ. ಸೊ ನಾನು ಚಿಕ್ಕ ವಯಸ್ಸಲ್ಲೇ ಅನ್ಕೋತಿದ್ದೆ, ನಾನು ಆಗಬೇಕು ಮಾಡಬೇಕು ಅಂತ.
ಹ್ಮ್
ಬಟ್ ಆಗಬೇಕು ಮಾಡಬೇಕು ಅಂದರೆ ಯಾರ ಮುಂದೆ ಆದರೂ ಹೋಗಿ ಹೇಳಿದ್ರೆ ಅದು ಆಬ್ವಿಯಸ್ಲಿ ಆಗುತ್ತಾ ಇದೆಲ್ಲ ಅಂತ ಈ ಥರ ಬರುತ್ತೆ.
ಹ್ಮ್ ಹ್ಮ್
ಸೊ ಹಾಗಾದಾಗ ನಾನು ಒಂದು ಸರ್ತಿ ಕಾಲೇಜಲ್ಲಿ ಏನೋ ಒಂದು ಈ ಥರನೇ ಒಂದು ಸಿನಿಮಾ ಅದು ಇದು ಬರ್ತಿತ್ತು, ನಡೀತಾ ಇತ್ತು ಕೆಲಸ.
ಹ್ಮ್ ಹ್ಮ್
ಆ ಟೈಮಲ್ಲಿ ಒಂದು ಚಿಕ್ಕದೊಂದು ಆಡಿಷನ್ ಕೊಟ್ಟಿದ್ದೆ.
ಹ್ಮ್
ಸೊ ಆ ಟೈಮಲ್ಲಿ ಸೆಲೆಕ್ಟ್ ಆದೆ.
ಹ್ಮ್
ಅಲ್ಲಿಂದ ಜರ್ನಿ ಸೊ ಇಲ್ಲಿವರೆಗೂ ಬಂದು ನಿಂತಿದ್ದೀನಿ ಮ್ಯಾಮ್.
ಸೂಪರ್.
ಹಾಂ,
ಬಣ್ಣ ಅಂತ ಬಂದಾಗ ಅಷ್ಟು ಈಸಿ ಇಲ್ಲ, ತುಂಬ ಅಪ್ ಆ್ಯಂಡ್ ಡೌನ್ಸ್ ಇರುತ್ತೆ.
ಹೌದು ಮ್ಯಾಮ್.
ಯುವ ಅವರು ಇಂಡಸ್ಟ್ರಿಗೆ ಬಂದ ಬಳಿಕ, ಬಣ್ಣದ ಬದುಕಿಗೆ ಎಂಟ್ರಿ ಕೊಟ್ಟ ಬಳಿಕ ಅನುಭವಿಸಿದ ಕಷ್ಟಗಳೇನು, ಅವಮಾನಗಳೇನು, ಸನ್ಮಾನಗಳೇನು ಅಂತ ಹೇಳಿ.
ಮ್ಯಾಮ್ ಹೇಳಬೇಕಂದ್ರೆ ಸೊ ನಮ್ಮೂರು ಬಂದು ತುಂಬ ದೂರ ಇಲ್ಲಿಂದ, 600 ಕಿಲೋಮೀಟರ್ಸು.
ಹ್ಮ್
ಸೊ ಅಲ್ಲಿಂದ ಇಲ್ಲಿಗೆ ಬಂದು ಕಷ್ಟ ಮ್ಯಾಮ್, ತುಂಬ ಕಷ್ಟ ಇದೆ ಆ್ಯಕ್ಚುಲಿ.
ಹ್ಮ್
ಏನೋ ಮಾಡ್ಬೋದು, ಸಣ್ಣ ಪುಟ್ಟ ಮಾಡ್ಬೋದು, ಬಟ್ ಕಾನ್ಸ್ಟೆಂಟಾಗಿ ಇಲ್ಲಿ ಇದ್ಕೊಂಡು ಆ ಮೈಂಡ್ಸೆಟ್ನ, ಪಾಸಿಟಿವ್ ಮೈಂಡ್ಸೆಟ್ನ ಇಟ್ಕೊಂಡು ಬ್ಯಾಕ್ಗ್ರೌಂಡ್ ಇಲ್ಲದೇ ಏನೋ ಮಾಡ್ತೀನಿ ಅಂತ ಹೋಗೋದಿದೆಯಲ್ಲ ಮೇಡಮ್, ತುಂಬ ಕಷ್ಟ ಅದು.
ಹ್ಮ್ ಹ್ಮ್ ಹ್ಮ್
ನಾನು ಸ್ಟಾರ್ಟಿಂಗ್ ಬಂದಾಗ ಅಸಿಸ್ಟೆಂಟ್ ಡೈರೆಕ್ಟರ್ ವರ್ಕ್ ಮಾಡಿದ್ದೀನಿ.
ಹ್ಮ್
ಅದಾದಮೇಲೆ ಒಂದು 3 years theatre ಮಾಡಿದ್ದೀನಿ, ರಂಗಭಾಸ್ಕರ್ ಅಂತ ಟೀಮು ಅದರಲ್ಲಿ.
ಹ್ಮ್ ಹ್ಮ್
ಅದಾದಮೇಲೆ ಹೀಗೆ ಎಡಿಟಿಂಗ್ ಮಾಡೋದು, ಅದಾದಮೇಲೆ ಕರಿಯರ್ ಅಂದರೆ ಸೀರಿಯಲಲ್ಲಿ ಮಾಡಿದೆ, ಇವಾಗ ಸಿನಿಮಾದಲ್ಲಿ ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ಜಾನ್ ಅಥವಾ ಫೆಬ್ಬಲ್ಲಿ ಇನ್ನೊಂದು ನನ್ನ ಸಿನಿಮಾ ರಿಲೀಸ್ ಇದೆ ಮ್ಯಾಮ್.
ಹ್ಮ್
ಸೊ ನಡೀತಾ ಇದೆ ಮ್ಯಾಮ್ ಅಷ್ಟೇ.
Okay, super.
Thank you.
S, ನಾಯಿದೆ ಎಚ್ಚರಿಕೆ ಸಿನಿಮಾನ ನಾವು ಯಾಕೆ ನೋಡಬೇಕು, ಏನು ಸಿಗುತ್ತೆ ನಿಮ್ಮ ಕಡೆಯಿಂದ ಡೀಟೇಲ್ ಆಗಿ ಹೇಳೋದಾದ್ರೆ?
ಹಾಂ ಮ್ಯಾಮ್, ನಾಯಿದ ಎಚ್ಚರಿಕೆ ಸಿನಿಮಾ ಕಾನ್ಸೆಪ್ಟ್ ಏನಂದರೆ ಬರೀ ಒಂದು ಹಾರರ್ ಥ್ರಿಲ್ಲರ್ ಸಿನಿಮಾ ಥರ ಇದೆ ಇದು ಆ್ಯಕ್ಚುಲಿ.
ಹ್ಮ್
ಸೊ ಬರೀ ಹಾರರ್ ಥ್ರಿಲ್ಲರ್ ಅಷ್ಟೇ ಅಲ್ಲ ಈ ಸಿನಿಮಾದಲ್ಲಿ.
ಹ್ಮ್
ಸೊ ನಿಮ್ಗೆ ಕಂಪ್ಲೀಟ್ entertainment ಸಿಗುತ್ತೆ, ಲವ್ ಸಿಗುತ್ತೆ, entertainment ಸಿಗುತ್ತೆ, ಹಾರರ್ ಸಿಗುತ್ತೆ.
ಹ್ಮ್ ಹ್ಮ್
ಅದಕ್ಕಿಂತ ಇಂಪಾರ್ಟೆಂಟು ಒಂದು ಸೋಷಲ್ಲಿ ಒಂದು ಏನೋ ಒಂದು ಮೆಸೇಜ್ ಕೊಟ್ಟಂಗಿದೆ ಒಂದು ನಾಯಿ ಬಗ್ಗೆ.
ಹ್ಮ್ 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 ಹ್ಮ್
ಸೊ ಸಿನಿಮಾ ನೋಡಿ, ತುಂಬ ವರ್ತಾಗಿದೆ. ಒಂದು ಹೊಸ ಪ್ರಯತ್ನ, ಹೊಸ ಸಿನಿಮಾ ಕನ್ನಡ ಇಂಡಸ್ಟ್ರೀಲಿ, ಪಕ್ಕ ನೋಡಲೇಬೇಕು ಎಲ್ಲರೂ.
ಹ್ಮ್ ಹ್ಮ್ ಓಕೆ, ನೀವು ಕರೆದು ಬಿಡಿ ಸರ್, ಕ್ಯಾಮ್ರಾ ನೋಡ್ಕೊಂಡು.
ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ಯುವ ಗಂಗಾಧರ್ ಮಾತಾಡ್ತಾ ಇದ್ದೀನಿ. ನಾಯಿದ ಎಚ್ಚರಿಕೆ ಸಿನಿಮಾ ನಮ್ಮ ಸಿನಿಮಾ ನವೆಂಬರ್ 28ಕ್ಕೆ ರಿಲೀಸ್ ಆಗ್ತಾ ಇದೆ. ತಾವೆಲ್ಲರೂ ತಪ್ಪದೇನೆ ಸಿನಿಮಾ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ.
ಎಸ್, ಆಲ್ the best ನಮ್ಮ ಕಡೆಯಿಂದಲೂ ಕೂಡ ನಿಮಗೆ.
Thank you so much ma'am, thank you.
Thank you.